ಪ್ರತಿ ವರ್ಷದಂತೆ ಶ್ರೀ ಮುಕ್ತಿನಾಥೇಶ್ವರ ಸ್ವಾಮಿ ಸನ್ನಿಧಿ ಬಿನ್ನಮಂಗಲ ಈ ವ- ಸ- ಸಮಿತಿಯಿಂದ ನಾವು ಪ್ರತಿ ವರ್ಷದಂತೆ ಸುಮಾರು ಹತ್ತು ವರ್ಷದಿಂದ ದೀಪೋತ್ಸವ ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ಆ, ನಾವು ದೀಪೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಬಿ ಎಮ್ ಎಲ್ ಕೃಷ್ಣಣ್ಣವರು, ಅದೇ ರೀತಿ ನಮ್ಮ ಅಣ್ಣರಾದ ವೆಂಕಟೇಗೌಡರು, ಆಮೇಲೆ ನಮ್ಮ ಕಾಂತಣ್ಣನವರು, ಅದೇ ರೀತಿ ಈ ಸತಿ ಹೊಸ ನಮ್ಮ ಎಮ್ ಎಲ್ ಎ ಅವರು ಸೀನಣ್ಣವರು ಎಲ್ಲರೂ ನೇತೃತ್ವದಲ್ಲಿ ಈ ಸತಿ ಅದ್ಧೂರಿಯಾಗಿ ನಾವು ಆ, ದೀಪೋತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಿಂದ ಈ ಸತಿ ಇನ್ನೂ ಎರಡು ಸಾವಿರ ಜನ ಜಾಸ್ತಿ ಆಗಿದ್ದಾರೆ. ಯಾವ ವರ್ಷ ವರ್ಷಕ್ಕೂ ಜಾಸ್ತಿ ಆಗ್ತಾರೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಬೆಳಗ್ಗೆನೇ ಐದುವರೆಗೆ ಅಭಿಷೇಕ ನಮಗೆ, ಅದಾದಮೇಲೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಬೆಳಗ್ಗೆನೂ ನೆರವೇರಿಸಿದ್ದೀವಿ. ಬಂದಂಥ ಇವತ್ತು ಉಪವಾಸ ಇರ್ತಾರೆ. ದೀಪ ಹಚ್ಚಾದ ಮೇಲೆ ಅವರಿಗೆ ಉಪಹಾರವನ್ನು ಸೇವೆಯನ್ನು ಸುಮಾರು ಒಂದು ಆರು ಸಾವಿರ ಜನಕ್ಕೆ ಉಪಹಾರವನ್ನು ನಾವು ವ್ಯವಸ್ಥೆ ಮಾಡಿದ್ದೀವಿ. ಅದರಿಂದ ಎಲ್ಲರಿಗೂ ಖುಷಿಯಾಗಿ ಬಂದು ಅತಿ ಸಂತೋಷದಿಂದ ಎಲ್ಲರೂ ದೀಪ ಹಚ್ಚಿ ಪ್ರಸಾದ ತಗೊಂಡು ಇನ್ನೂ ಜನಸಂಖ್ಯೆ ಇನ್ನೂ ಕಮ್ಮಿ ಆಗ್ತಾ ಇಲ್ಲ. ಉತ್ಸಾಹದಿಂದ ಇನ್ನೂ ಆರಾಮಾಗಿ ಬರ್ತಾರೆ, ದೀಪ ಹಚ್ಚಿ ಒಳ್ಳೆ ಖುಷಿ ಖುಷಿಯಾಗಿ ಹೋಗ್ತಾರೆ. ಅದೇ ನಮಗೂ ಖುಷಿ ತಂದಿರೋದು. ಪ್ರತಿ ವರ್ಷ ಇನ್ನು ಮುಂದಿನ ವರ್ಷನೂ ಇನ್ನೂ ಅದ್ಧೂರಿಯಾಗಿ ಮಾಡಬೇಕು ಅಂತ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ವಾಸು, ಮುಕ್ತಿನಾಥೇಶ್ವರ ಸೇವಾ ಸಮಿತಿ, ಆ, ಬಿನ್ನಮಂಗಲ.